ಅಧಿಕಾರಿಗಳ ಅಂದ ದರ್ಬಾರ್ನ ಸುದ್ದಿ ಇದು. ರಾಜ್ಯದಲ್ಲಿ ಬರಗಾಲ ಇದ್ದೂ ಕೂಡ ಯಾವ ರೀತಿಯಲ್ಲಿ ಜನರ ತೆರಿಗೆ ದುಡ್ಡಿನ ದುಂದು ವೆಚ್ಚ ಆಗ್ತಾ ಇದೆ ಅನ್ನೋದಕ್ಕೆ ಸಾಕ್ಷಿ ಈ ಸ್ಟೋರಿ. ಕಚೇರಿ ನವೀಕರಣಕ್ಕೆ ಅಧಿಕಾರಿಗಳಿಂದ ಕೋಟಿ ಕೋಟಿ ಖರ್ಚಾಗಿದೆ.
ಅಧಿಕಾರಿಗಳ ಕಚೇರಿ ಕೊಠಡಿಗಳ ನವೀಕರಣಕ್ಕೆ ಆದಂತಹ ದುಂದು ವೆಚ್ಚ ಇದು. ರಾಜ್ಯದಲ್ಲಿ ಬರಗಾಲ ಇದೆ. ಬೇರೆ ಯೋಜನೆಗಳನ್ನ ಜಾರಿಗೆ ತರುವಾಗ ಅಥವಾ ಜನರಿಗೆ ಯೋಜನೆ ಅಡಿಯಲ್ಲಿ ಹಣ ಕೊಡುವಾಗ ರಾಜ್ಯದಲ್ಲಿ ಬರಗಾಲ ಇದೆ, ಬೊಕ್ಕಸದಲ್ಲಿ ಹಣ ಇಲ್ಲ, ಇಂಥ ಹಲವು ಕತೆಗಳು ಮುಂದೆ ಬರುತ್ತೆ. ಆದ್ರೆ ದುಂದು ವೆಚ್ಚ ಮಾಡೋದಕ್ಕೆ, ಅಧಿಕಾರಿಗಳು ದರ್ಬಾರ್ ಮಾಡೋದಕ್ಕೆ ಮಾತ್ರ ಇವರ ಹತ್ರ ಹಣ ಇರುತ್ತೆ. ಇಲ್ಲಿ ಅಧಿಕಾರಿಗಳು ಮಾಡಿದಂತಹ ದುಂದು ವೆಚ್ಚ ಕೇಳ್ತಾ ಇದ್ರೆ ನಿಜಕ್ಕೂ ನೀವು ಶಾಕ್ ಆಗ್ತೀರಾ.
ಎಸ್,
ಕೋಟಿ ಕೋಟಿ ಹಣ ಹಾಗಾದ್ರೆ ಇವರಿಗೆ ಅಧಿಕಾರಿಗಳ ಕಚೇರಿ ನವೀಕರಣ ಮಾಡೋದಕ್ಕೆ ಎಲ್ಲಿಂದ ಬರುತ್ತೆ?
ಅಲ್ಲ, ನಿಜಕ್ಕೂ ಈಗ ಕಚೇರಿ ನವೀಕರಣ ಬೇಕಾ ಅನ್ನೋದೇ ಪ್ರಶ್ನೆ.
ಬೇಕಾ ಈಗ?
ನವೀಕರಣ ಮಾಡ್ತೀರಾ ಅಂತಂದ್ರೂ ಎಷ್ಟು ಕೋಟಿ ಖರ್ಚು ಮಾಡ್ತಿದ್ದೀರಾ? ಅದಕ್ಕೆ ನಿಗದಿತ ಮೊತ್ತ ಎಷ್ಟಾಗಿತ್ತು? ಈಗ ಯಾಕೆ ಆ ದುಡ್ಡು ಹೆಚ್ಚಳ ಆಗ್ತಾ ಇದೆ ಅಂದ್ರೆ ಪರಿಷ್ಕೃತ ಮಾಡ್ತಾ ಇದ್ದಾರೆ. ಒಂದ್ 4 ಕೋಟಿ ಖರ್ಚು ಅಂತೇಳಿ ಮೊದಲು ನಿಗದಿಯಾಗಿತ್ತು ಅಂತಂದ್ರೆ ನಂತರ ಅದು ಪರಿಷ್ಕೃತ ಆಗೋದು 8 ಕೋಟಿಗೆ. ಎಲ್ಲಿ ಹೋಗುತ್ತೆ ಆ ದುಡ್ಡು? ಯಾಕೆ ಬೇಕು ಈ ಸಂದರ್ಭದಲ್ಲಿ? ದೃಶ್ಯಗಳನ್ನ ನಾವು ನೋಡ್ತಾ ಇದ್ವಿ. ಕಾರ್ಪೊರೇಟ್ ಮಟ್ಟದಲ್ಲಿ ನಾವು ಆ ಅಧಿಕಾರಿಗಳ ಕಚೇರಿಯನ್ನ ನವೀಕರಣ ಮಾಡಿದೀವಿ ಅಂತ ಹೇಳ್ಕೊಳ್ತಾ ಇರುವಂತಹ ಈ ವರ್ಗ, ಒಂದು ಇದರ ಅವಶ್ಯಕತೆ ಇತ್ತ ಅನ್ನೋದು, ಮತ್ತೊಂದು ಇದಕ್ಕೆ ಕೋಟಿ ಕೋಟಿ ಖರ್ಚು ನಿಜಕ್ಕೂ ಆಗಿದೆಯಾ ಅನ್ನೋದು. ಐಷಾರಾಮಿ ನವೀಕರಣದ ಹೆಸರಿನಲ್ಲಿ ಸರಳ ಸಜ್ಜನ ಸಚಿವರ ಇಲಾಖೆಯಲ್ಲೇ ಆದಂತಹ ಐಷಾರಾಮಿ ನವೀಕರಣದ ಸ್ಟೋರಿ ಇದು. Asianet ಸುವರ್ಣ ನ್ಯೂಸ್ನ ಎಕ್ಸ್ಕ್ಲೂಸಿವ್ ಆದಂತಹ ಸ್ಟೋರಿ ನೋಡ್ತಾ ಇದ್ದೀವಿ. ಕೋಟಿ ಕೋಟಿ ಖರ್ಚು ಮಾಡಿದ್ದಾರೆ ಈ ಕಚೇರಿ ನವೀಕರಣಕ್ಕೆ.
ರೈತರ ಬರ ಪರಿಹಾರಕ್ಕೆ ಇವ್ರ ಹತ್ರ ಹಣ ಇಲ್ಲ, ಆದ್ರೆ ಆಡಂಬರ ಮಾಡೋದಕ್ಕೆ ಮಾತ್ರ ಇವ್ರ ಹತ್ರ ಕೋಟಿ ಕೋಟಿ ಹಣ ಇದೆ. ಐಷಾರಾಮಿಯಾಗಿ ನವೀಕರಣ ಮಾಡಿದ್ದಾರೆ. ಕಚೇರಿ ಹೇಗಿರಬೇಕೋ ಹಾಗಿದ್ರೆ ಯಾರು ಅದನ್ನ ಪ್ರಶ್ನೆ ಮಾಡೋದಿಲ್ಲ. ಅಧಿಕಾರಿಗಳು ಬಂದು ಕೆಲಸ ಮಾಡ್ತಾರೆ, ಅವರಿಗೂ ಸಹ ಒಂದು ಕಚೇರಿ ಬೇಕು, ಅಲ್ಲೂ ಕೂಡ ಬೇಸಿಕ್ ಅಮ್ಯುನಿಟೀಸ್ ಇರಬೇಕು ಅನ್ನೋದು ನಮಗೂ ಅರ್ಥ ಆಗತ್ತೆ. ಆದ್ರೆ ಕಾರ್ಪೊರೇಟ್ ಸ್ಟೈಲ್ ಅಲ್ಲಿ ಇಲ್ಲಿ ಕಚೇರಿಯನ್ನ ನವೀಕರಣ ಮಾಡಿದ್ದಾರೆ. ಮೊನ್ನೆ ಒಂದು ಸ್ಟೋರಿ ನೋಡ್ತಾ ಇದ್ವಿ ಪ್ರತಿಮಾ, ಶಿಕ್ಷಣ ಇಲಾಖೆಯ ಒಂದು ಕಚೇರಿ ಅದು ಪಾಳು ಬಿದ್ದಿದೆ.
ಎಸ್ ಎಸ್
ಆ ಕಚೇರಿ ಗೋಡೆಗಳು ಮುಟ್ಟಿದ್ರೆ ಗೋಡೆ ಪುಡಿ ಪುಡಿಯಾಗಿ ಉದ್ರತ್ತೆ, ಮೇಲ್ಗಡೆ ಚಾವಣಿ ಕೂಡ ಬೀಳತ್ತೆ.
ಅಲ್ಲ,
ಅಂತ ಕಚೇರಿ ಹೌದು ಅಲ್ಲ, ಅಂತ ಕಚೇರಿ ನವೀಕರಣ ಆಗಬೇಕು, ಒಪ್ಕೊಳ್ಳೋಣ.
ಎಷ್ಟೋ ಶಾಲೆಗಳಲ್ಲಿ ಕೊಠಡಿಗಳೇ ಇಲ್ಲದೆ ಅಲ್ಲಿ ಬಯಲಲ್ಲೆಲ್ಲ ಶಾಲೆಗಳನ್ನ ಮಾಡ್ತಾರೆ. ಅಲ್ಲಿ ಅವ್ರಿಗೆ ಬೇಕಾದಂತ ವ್ಯವಸ್ಥೆ ಮಾಡ್ಕೊಡಲ್ಲ. ಆದ್ರೆ ಇಲ್ಲಿ ಮೊದಲೇ ಸುಸಜ್ಜಿತವಾದ ಕಟ್ಟಡ ಇದೆ, ಎಲ್ಲೋ ಚೂರು ಪಾರು ಸಮಸ್ಯೆ ಆಗಿದ್ರೆ ಅದನ್ನ ಸರಿಪಡಿಸೋದು ಒಂದು ಲೆಕ್ಕ. ಆದ್ರೆ ಇದ್ದ ಗ್ರಾನೈಟ್ ಅನ್ನ ತೆಗೆದಾಕಿ ಮತ್ತೊಂದು ಹೊಳೆ ಹೊಳೆಯುವ ಟೈಲ್ಸ್ ಹಾಕೋದು, ಹೊಳೆ ಹೊಳೆಯುವ ಲೈಟ್ಸ್ ಹಾಕೋದು, ಇಲ್ಲಿ ಎಲ್ಲ ಕಡೆಗಳಲ್ಲೂ ವುಡ್ ವರ್ಕ್ಗಳನ್ನ ಮಾಡೋದು, ಇದು ಬೇಕಾ? ಅದು ಈ ಸಂದರ್ಭದಲ್ಲಿ ಎಲ್ಲಿ ನಡೀತಿದೆ ಇದು?
ಲೋಕೋಪಯೋಗಿ ಅಧಿಕಾರಿಗಳ ಕಚೇರಿಯ ಐಷಾರಾಮಿ ನವೀಕರಣ, ಕೊಠಡಿಗಳ ನವೀಕರಣಕ್ಕೆ ಬರೋಬ್ಬರಿ 8 ಕೋಟಿ 24 ಲಕ್ಷ ಖರ್ಚಾಗಿದೆ. 8 ಕೋಟಿ 24 ಲಕ್ಷ. ಕೆಆರ್ ಸರ್ಕಲ್ ಬಳಿ ಇರುವಂತಹ ಲೋಕೋಪಯೋಗಿ ಇಲಾಖೆಯ ಕಚೇರಿ ದೃಶ್ಯ ಈಗ ನೀವು ನೋಡಿರೋದು. ಬರಗಾಲ ಒಂದು ಕಡೆ, ಬರಗಾಲ ಪರಿಹಾರ ಕೊಡೋದಕ್ಕೆ ಹಣ ಇಲ್ಲ ಅಂತ ಹೇಳ್ತಾರೆ. ಬೊಕ್ಕಸದಲ್ಲಿ ಹಣ ಇಲ್ಲ, ಬರಗಾಲದ ಸಂದರ್ಭ, ಈ ರೀತಿ ಹಲವು ನೆಪ ಹೇಳ್ತಾರೆ. ಆದ್ರೆ ಅಧಿಕಾರಿಗಳು ತಮ್ಮ ಕಚೇರಿಯ ನವೀಕರಣ ಅಂತ ಬಂದಾಗ ಅದು ಎಲ್ಲಿಂದ ಹಣ ತಂದು ಸುರಿತಾರೋ ಗೊತ್ತಿಲ್ಲ. ಕೋಟಿ ಕೋಟಿ ಹಣ, 4 ಕೋಟಿಗೆ ಅಂತ ಬಜೆಟ್ ಆಗಿರುತ್ತೆ, ಅದಾದ ನಂತರ ಅದು 8 ಕೋಟಿ ದಾಟಿರುತ್ತೆ. ಆದ್ರೂ ಸಹ ಆರಾಮಾಗಿ ಕಚೇರಿ ನವೀಕರಣವನ್ನ ಮಾಡಿ ಮುಗಿಸ್ತಾರೆ. ಮೊದಲು ಪ್ಲಾನ್ ಆಗಿದ್ದು 4 ಕೋಟಿ, ಆದ್ರೆ ಈಗ 8.5 ಕೋಟಿಗೆ ಬಂದು ನಿಂತಿದೆ. ಅಧಿಕಾರಿಗಳ ಕಚೇರಿ ನವೀಕರಣ ಯಾವ ರೀತಿ ಆಗಿದೆ ಅನ್ನೋದನ್ನ ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ. ಬರಗಾಲದಲ್ಲೂ ಕೂಡ ಇಷ್ಟೊಂದು ಆಡಂಬರದ ನವೀಕರಣ ಬೇಕಿತ್ತಾ ಅನ್ನೋದು ಜನರ ಪ್ರಶ್ನೆ. ಈಗ ಕಚೇರಿ ಚೆನ್ನಾಗಾಗಬೇಕು ಅನ್ನೋದು ಎಲ್ಲರೂ ಕೂಡ ಓಕೆ ಬಯಸ್ತಾರೆ, ಇರ್ಲಿ ಅಂತ.
ಅಲ್ಲ, ಪರಿಷ್ಕೃತ ನಿಜ.
ಆದ್ರೆ ಈ ತರ ಇಷ್ಟು ಮಟ್ಟಿಗೆ ಈ ಮಟ್ಟಿಗಿನ ಆಡಂಬರ ಬೇಕಾ? ಇದು ಜನ ಪ್ರಶ್ನೆ ಮಾಡ್ತಿದ್ದಾರೆ. ಇದಕ್ಕೇನು ಉತ್ತರ ಕೊಡ್ತಾರೋ ಅಧಿಕಾರಿಗಳು ಕೊಡಬೇಕು.
ಅಲ್ಲ, ಒಂದು ಕಟ್ಟಡ ನವೀಕರಣಕ್ಕೆ ಇವರು ಕೋಟಿ ಲೆಕ್ಕದಲ್ಲಿ ಖರ್ಚು ಮಾಡ್ತಾರೆ ಅಂದ್ರೆ ಲೆಕ್ಕ ಹಾಕಿ ಒಂದು ಕಟ್ಟಡನೇ ಹೊಸದಾಗಿ ಕಟ್ಬಿಡ್ಬೋದೇನೋ 8 ಕೋಟಿಯಲ್ಲಿ. ಆದ್ರೆ ನವೀಕರಣಕ್ಕೆ ಅಂತ ಇವರು 8 ಕೋಟಿ 40 ಲಕ್ಷ ಖರ್ಚು ಮಾಡಿದ್ದಾರೆ. ಮೊದಲು ನಿಗದಿಯಾಗಿದ್ದು 4 ಕೋಟಿಗೆ, ಆದ್ರೆ ನಂತರ ಅದು ಡಬಲ್ ಆಗ್ಬಿಡುತ್ತೆ. 71% ಅಧಿಕ ಪರಿಷ್ಕೃತ ಮೊತ್ತ ಬೇಕಾಯ್ತು, ಅದಕ್ಕೂ ಅನುಮೋದನೆ ಸಿಗತ್ತೆ. 1 ಲಕ್ಷ ಹೆಚ್ಚುವರಿ ಬೇಕಾಗಿದೆ, ಎಲ್ಲೋ ಕೆಲಸ ಆಗಬೇಕಾಗಿದೆ ಅಂತಂದ್ರೆ ಅದಕ್ಕೆ ಯಾರೂ ಕೂಡ ಸಹಿ ಹಾಕಲ್ಲ. ಆದರೆ ಈ ಅಧಿಕಾರಿಗಳು ತಾವು ಕೂರುವಂತಹ AC ಕಚೇರಿಗೆ, ಆ ಕಟ್ಟಡಕ್ಕೆ ನವೀಕರಣ ಆಗ್ಬೇಕು ಅಂತಂದ್ರೆ ಕೋಟಿ ಲೆಕ್ಕದಲ್ಲಿ ಎಷ್ಟು ಖರ್ಚಾದ್ರೂ ಆಗ್ಲಿ ಮಾಡಿ ಅನ್ನೋ ರೀತಿಯಲ್ಲಿ ಅನುಮೋದನೆಯನ್ನ ಕೊಡ್ತಾರೆ. ನವೀಕರಣಕ್ಕೆ ಮಾತ್ರ ಬರ ಇಲ್ಲ ಅನ್ನೋದು ಇಲ್ಲಿ ಸ್ಪಷ್ಟವಾಗ್ತಾ ಇದೆ. ಕೊಠಡಿಗಳ ನವೀಕರಣಕ್ಕೆ ಯಾವ ರೀತಿಯಲ್ಲಿ ಖರ್ಚನ್ನ ಮಾಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಈ ಸ್ಟೋರಿ. ಕರ್ನಾಟಕ ರಸ್ತೆ ನಿಯಂತ್ರಣ ಪ್ರಾಧಿಕಾರದ ಕಚೇರಿ ಕೂಡ ನವೀಕರಣ ಆಗಿದೆ, ಅಲ್ಲೂ ಇದೇ ಪರಿಸ್ಥಿತಿ. KRDDA CEO Krishnareddy, ಕೃಷ್ಣಾರೆಡ್ಡಿಗಾಗಿಯೇ ಪ್ರಾಧಿಕಾರ ರಚಿಸಿದೆ ಸರ್ಕಾರ. ಕಾಮಗಾರಿಗಳು ನಡೀತಾ ಇರೋ ವೇಳೆಯೇ ಕೃಷ್ಣಾರೆಡ್ಡಿಯವರ ಕಚೇರಿ ಉದ್ಘಾಟನೆಯಾಗಿದೆ. ಕರ್ನಾಟಕ ರಸ್ತೆ ನಿಯಂತ್ರಣ ಪ್ರಾಧಿಕಾರ ಅದು. ಆ ಪ್ರಾಧಿಕಾರದ CEO Krishnareddy ಅವರಿಗಾಗಿ ಪ್ರಾಧಿಕಾರದ ರಚನೆಯಾಗಿದೆ. ಜೊತೆಗೆ ಆ ಕಟ್ಟಡ ಏನಿದೆ, ಆ ಕಟ್ಟಡ ಕಾಮಗಾರಿ ನಡೀತಾ ಇರೋ ವೇಳೆ ಉದ್ಘಾಟನೆ ಕೂಡ ಆಗಿದೆ. ಸಚಿವ satish jarkiholi ಅವರು ಬಂದು ಉದ್ಘಾಟನೆ ಮಾಡಿದ್ದಾರೆ. ಜೊತೆಗೆ ಆ ಕಾಮಗಾರಿ ಪರಿಷ್ಕೃತ ಅಂದಾಜೇನಿದೆ ಅದಕ್ಕೂ ಕೂಡ ಅಧೀಕ್ಷಕ ಸತೀಶ್ ಬಾಬು ಅನುಮೋದನೆ ಕೊಟ್ರು. ಅಂದ್ರೆ ನಾವಾಗ್ಲೇ ಹೇಳ್ತಾ ಇದ್ವಿ 4 ಕೋಟಿ ಖರ್ಚಾಗತ್ತೆ ಅಂತಂದ್ರೆ 8 ಕೋಟಿ ಪರಿಷ್ಕೃತ ಅಂದಾಜೇನಿದೆ ಅದಕ್ಕೂ ಕೂಡ ಅನುಮೋದನೆ ಸಿಗತ್ತೆ, ಅದಕ್ಕೂ ಒಪ್ಪಿಗೆ ಸಿಗತ್ತೆ. ಹಾಗಿದ್ರೆ ಇಂತಹ ಬರ ಪರಿಸ್ಥಿತಿಯಲ್ಲಿ ಇಷ್ಟು ದೊಡ್ಡ, ಇಷ್ಟು ಐಷಾರಾಮಿಯಾದಂತಹ, ಇಷ್ಟು ಆಡಂಬರದ ಕಟ್ಟಡ ಬೇಕಾ ಅನ್ನೋದೇ ಈಗಿರೋ ಪ್ರಶ್ನೆ.
ಎಸ್, ಅನುಮೋದನೆ ಈಗೇನ್ ಸಿಕ್ಕಿದೆ, ಹಾಗಾದ್ರೆ ಕಮಿಷನ್ಗಾಗಿ ನವೀಕರಣ ಕಾಮಗಾರಿ ಅಂದಾಜು ಮೊತ್ತ ಏನಿದೆ ಅದನ್ನ ಪರಿಷ್ಕರಣೆ ಮಾಡ್ಲಾಯ್ತಾ? ಸಾರ್ವಜನಿಕರ ತೆರಿಗೆ ದುಡ್ಡಿದು ಜವಾಬ್ದಾರಿನೇ ಇಲ್ಲದೆ ಬೇಕಾಬಿಟ್ಟಿ ಅಧಿಕಾರಿಗಳು ಖರ್ಚು ಮಾಡಿದ್ದಾರೆ.
ಅಧಿಕಾರಿಗಳ ಈ ಆಡಂಬರಕ್ಕೆ ಜನರ ತೆರಿಗೆ ಹಣ ಬಳಕೆ ಆಗಿರೋದು ಎಷ್ಟು ಸಮಂಜಸ? ಬರಗಾಲದ ಪರಿಸ್ಥಿತಿ, ಹಾಗಾದ್ರೆ ಜನರಿಗೆ ದುಡ್ಡು ಕೊಡೋವಾಗ ಏನ್ ಮೀನಾಮೇಷ ಎಣಿಸ್ತಿರಲ್ಲ, ಕಚೇರಿ ಐಷಾರಾಮಿಯಾಗಿ ನವೀಕರಣ ಮಾಡೋವಾಗ ಆ ರೀತಿ ಜುಗ್ಗುತನ ಬರೋದಿಲ್ಲ ಅಧಿಕಾರಿಗಳಿಗೆ. ಐಷಾರಾಮಿ ಅಲ್ಲಿ ಪ್ಲಾನ್ ಆಗಿದ್ದು 4 ಕೋಟಿ, ಆದ್ರೆ 8.5 ಕೋಟಿಗೆ ಬಂದು ನಿಂತಿದೆ. ಆದ್ರೂ ಸಹ ಆರಾಮಾಗಿ ಅದಕ್ಕೆ ಅನುಮೋದನೆ ಸಿಗತ್ತೆ, ಹಣ ಸಿಗತ್ತೆ, ಖರ್ಚು ಕೂಡ ಮಾಡ್ತಾರೆ. ಇಷ್ಟು ಐಷಾರಾಮಿ ನವೀಕರಣದ ಅಗತ್ಯ ಏನಿತ್ತು ಅನ್ನೋದು ಜನರ ಪ್ರಶ್ನೆ. ಜನರ ತೆರಿಗೆ ದುಡ್ಡಿದು, ಜನರ ತೆರಿಗೆ ದುಡ್ಡನ್ನ ಜವಾಬ್ದಾರಿಯಿಂದ ಅಧಿಕಾರಿಗಳು ಮತ್ತೆ ಸರ್ಕಾರ ಬಳಸ್ತಾ ಇದೆಯಾ ಅಂತ ಅಂದ್ರೆ ಇಲ್ಲ. ಯಾಕಂದ್ರೆ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಈ ಐಷಾರಾಮಿ ನವೀಕರಣ ಆಗಿರುವಂತಹ ಕಟ್ಟಡ. ಕಾರ್ಪೊರೇಟ್ ಸ್ಟೈಲ್ ನಲ್ಲಿ ಈ ಕಟ್ಟಡವನ್ನ ಆಲ್ಟ್ರೇಷನ್ ಮಾಡಿದ್ದಾರೆ, ನವೀಕರಣ ಮಾಡಿದ್ದಾರೆ. ಕೆಲಸ ಕೂಡ ಕಾರ್ಪೊರೇಟ್ ಸ್ಟೈಲ್ ಅಲ್ಲೇ ನಡಿಬೇಕಾಗತ್ತೆ. ಬರಗಾಲ ಇದು, ಜನರು ಬರಗಾಲದ ಸಂದರ್ಭದಲ್ಲಿ ರೈತರು ಕೂಡ ಈಗ್ಲೂ ರೈತರು ಹಿಡಿಶಾಪ ಹಾಕ್ತಿದ್ದಾರೆ. ಬರಗಾಲ, ನಮಗ್ ಬರ ಪರಿಹಾರ ಸಿಕ್ಕಿಲ್ಲ, ನಮ್ಮ ಕಡೆ ತಿರುಗು ನೋಡ್ತಾ ಇಲ್ಲ, ಬೆಳೆದಂತಹ ಬೆಳೆ ಕೈಗೆ ಸಿಕ್ಕಿಲ್ಲ, ನಾವ್ ಎಲ್ಲಿಗೆ ಹೋಗೋದು, ಸರ್ಕಾರ ನಮ್ಮ ಕಡೆ ತಿರುಗಿನೂ ನೋಡ್ತಾ ಇಲ್ವಲ್ಲ ಅಂತ. ಆದ್ರೆ ಇಲ್ಲಿ ಜನರು ಕಟ್ಟದಂತಹ ತೆರಿಗೆ ದುಡ್ಡಲ್ಲಿ ಬೊಕ್ಕಸದಲ್ಲಿರುವಂತಹ ಹಣವನ್ನ ತೆಗೆದು ಇವರು ಮಾಡ್ತಾ ಇರೋದೇನು, ಕೋಟಿ ಕೋಟಿ ಹಣ ಖರ್ಚು ಮಾಡಿ ಐಷಾರಾಮಿ ಕಟ್ಟಡವನ್ನ ಅಲ್ಲಿ ನವೀಕರಣ ಮಾಡಿದ್ದಾರೆ. ಏನ್ ಕಟ್ಟಡವನ್ನ ಹೊಸದಾಗಿ ಕಟ್ಟಿ ನಿಲ್ಸಿರೋದಲ್ಲ, ನವೀಕರಣ ಮಾಡಿರೋದು. 8.5 ಕೋಟಿ ಖರ್ಚು ಮಾಡಿದ್ದಾರೆ.
ಇಲ್ಲ, ಇಲ್ಲಿ ಪ್ರಶ್ನೆ ಆಗೋದು, ಸರಳ ಸಜ್ಜನ ರಾಜಕಾರಣಿಯ ಸಚಿವರು ಅಂತಲೇ ಕರೆಸ್ಕೊಳ್ತಾರೆ satish jarkiholi ಅವರು. ಅವರ ಇಲಾಖೆ ಏನಿದೆ, ಅವರ ಸಚಿವಾಲಯ, ಅಲ್ಲಿ ಬರುವಂತಹ ಕಟ್ಟಡ ಇದು ಲೋಕೋಪಯೋಗಿ ಇಲಾಖೆಯ ಕಟ್ಟಡ. ಆ ಕಟ್ಟಡದಲ್ಲಿ ಇಂಥದ್ದೊಂದು ಘಟನೆಯಾಗಿದೆ, ಈ ರೀತಿಯಲ್ಲಿ ಆಡಂಬರದ ನವೀಕರಣ ಆಗಿದೆ ಅಂತಂದ್ರೆ ಬಹುಶಃ ಅವರ ಗಮನಕ್ಕೂ ತರುವಂತಹ ಪ್ರಯತ್ನವನ್ನ suvarna news ಈ ಮೂಲಕ ಮಾಡ್ತಾ ಇದೆ. ಬರ ಪರಿಹಾರಕ್ಕೆ ದುಡ್ಡಿಲ್ಲ ಅಂತ ಸರ್ಕಾರ ಹೇಳುತ್ತಲ್ಲ, ಆದ್ರೆ ತಮ್ಮದೇ ಇಲಾಖೆಯ ಅಧಿಕಾರಿ ವರ್ಗ ಏನ್ ಮಾಡ್ತಾ ಇದೆ ತಾವು ಅತ್ತ ಗಮನಿಸಿ, ದಯವಿಟ್ಟು ಗಮನಿಸಿ. ಈ ರೀತಿಯಲ್ಲಿ ಖರ್ಚು ದುಂದು ವೆಚ್ಚ ಆಗ್ತಾ ಇರೋದಕ್ಕೆ ಕಡಿವಾಣ ಹಾಕಬೇಕಾಗಿದೆ.
ಸರ್, ಇವರು 4 ಕೋಟಿ 27 ಲಕ್ಷಕ್ಕೆ ಟೆಂಡರ್ ಕರೀತಾರೆ. ಅದು ಟೆಂಡರ್ನಲ್ಲಿ ಭಾಗವಹಿಸಿದಂಥ ಗುತ್ತಿಗೆದಾರ ಟೆಂಡರ್ಗಿಂತ ಹೆಚ್ಚಿನ ಮೊತ್ತ 2% ಜಾಸ್ತಿ ಹಾಕಿ, ಅಂದರೆ 4,27ಕ್ಕೆ 2% ಹೆಚ್ಚುವರಿಯಾಗಿ ಬಿಡ್ ಮಾಡಿ 4,85,000 ರೂಪಾಯಿ 85 ಲಕ್ಷಕ್ಕೆ ಬಿಡ್ ಅವ್ರಿಗೆ ಆಗುತ್ತೆ. ಅಂದರೆ ಟೆಂಡರು ವರ್ಕ್ ಆರ್ಡ್ರ್ ಅವರು ತಗೋತಾರೆ. ಆ 4 ಕೋಟಿ 85 ಲಕ್ಷದೊಳಗೆ ಗುತ್ತಿಗೆದಾರ ಕೆಲಸ ಮುಗಿಸ್ಬಿಡ್ಬೇಕಿತ್ತು. ಆದರೆ ಇದು ತದನಂತರ ಇನ್ನೂ ಹೆಚ್ಚುವರಿಯಾಗಿ ಐಷಾರಾಮಿಯಾದಂಥ ವೈಭವಪೂರಿತವಾದಂಥ ಕಚೇರಿಯನ್ನು ನವೀಕರಣ ಮಾಡೋದಕ್ಕೆ ರಾಜ್ಯದಲ್ಲಿ ಬರ ಇದೆ. ಅನೇಕ ಮುಖ್ಯಮಂತ್ರಿಗಳು, ಸಚಿವರು ಹೇಳ್ತಾರೆ, ಬರ ಪರಿಸ್ಥಿತಿಯಲ್ಲಿ ಹಣವನ್ನು ವ್ಯರ್ಥ ಮಾಡಬೇಡಿ, ಸಾರ್ವಜನಿಕರ ತೆರಿಗೆ ಹಣವನ್ನು ವ್ಯರ್ಥ ಮಾಡಬೇಡಿ ಅಂತ ಹೇಳ್ತಾರೆ. ಆದರೆ ಅಧಿಕಾರಿಗಳು ತಮ್ಮ ವೈಭವೋಪರಿತ ಕಚೇರಿಯನ್ನು ನವೀಕರಣ ಮಾಡೋದಕ್ಕೆ ಸಾರ್ವಜನಿಕರ ದುಡ್ಡನ್ನು ಬಳಸ್ಕೊಂಡಿದ್ದಾರೆ. ಯಾವುದೇ ಆದ ಸಾಮಾನ್ಯ ಗುತ್ತಿಗೆದಾರ ಒಂದು 10,000ದ ವರ್ಕ್ ಸ್ಲಿಪ್ಪನ್ನು ಮಾಡೋದಕ್ಕೆ ಸರ್ಕಾರ ನೂರಾರು ಪ್ರಶ್ನೆಗಳನ್ನು ಹಾಕುತ್ತೆ.
ತದನಂತರ ಮುಖ್ಯಮಂತ್ರಿಗಳು ಬಂದಾಗ ವರ್ಕ್ ಸ್ಲಿಪ್ಗಳನ್ನು ಮಾಡಬಾರ್ದು, ಮಾಡಬೇಕಾದ್ರೆ ಈ ಕಮಿಟಿ ಮುಂದೆ ಹೋಗಬೇಕು, ಅವರು ಪರಿಶೀಲನೆ ಮಾಡಿದ ನಂತರ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಇದೇ ಲೋಕೋಪಯೋಗಿ ಇಲಾಖೆಯ ಅಧೀಕ್ಷಕ ಅಭಿಯಂತರರು ಸತೀಶ್ ಬಾಬು ಅನ್ನೋರು ಯಾವುದೇ ರೀತಿಯ ಅನುಮೋದನೆಯನ್ನು ಪಡೆಯದೆ, ಕಮಿಟಿಯಿಂದ ಆಗ ಸರ್ಕಾರದ ಮೂಲದಿಂದ ಯಾವುದೇ ಅನುಮತಿಯನ್ನು ಪಡೆಯದೆ ಸುಮಾರು 45% ಹೆಚ್ಚುವರಿಯಾಗಿ, ಅಂದರೆ 4 ಕೋಟಿ 27 ಲಕ್ಷದ ಕಾಮಗಾರಿಗೆ 8 ಕೋಟಿ 33 ಲಕ್ಷದ ಕಾಮಗಾರಿಯನ್ನು ಅಪ್ರೂವಲ್ ಮಾಡ್ತಾರೆ. ಒಂದು ಅಧಿಕಾರಿಯ ಕಚೇರಿಗೆ 8 ಕೋಟಿ 25 ಲಕ್ಷದಷ್ಟು, 33 ಲಕ್ಷದಷ್ಟು.
ಎಸ್, ಐಷಾರಾಮಿ ನವೀಕರಣ, ಐಷಾರಾಮಿ ಕಾರು, ಐಷಾರಾಮಿ ಜೆಟ್, ಏನ್ ನಡೀತಾ ಇದೆ? ಜನರ ತೆರಿಗೆ ದುಡ್ಡು ವ್ಯರ್ಥ ಮಾಡಬೇಡಿ ಅಂತ ಮಿಕ್ಕ ಟೈಮಲ್ಲಿ ಹೇಳೋದು, ಆದ್ರೆ ಮಾಡೋದೆಲ್ಲ ಇದೇ ಕೆಲಸ.
ಎಸ್,
ಕೋಟಿ ಕೋಟಿ ಹಣ ಖರ್ಚು ಮಾಡಿ ನವೀಕರಣ ಮಾಡ್ತಾರೆ ಅಂತ ಅಂದ್ರೆ ಏನ್ ಉತ್ತರ ಕೊಡ್ತಾರೆ ಇವ್ರು ಜನರಿಗೆ?
ನಿಜ, ಅವರದ್ದೇ ಇಲಾಖೆಯ ಅಧಿಕಾರಿ ವರ್ಗ ಏನ್ ಮಾಡ್ತಾ ಇದೆ ಅನ್ನೋತ್ತ ಸಚಿವರುಗಳು ಗಮನವನ್ನ ಹರಿಸಬೇಕಾಗಿದೆ. ಎಲ್ಲಾ ಕಡೆಗಳಲ್ಲೂ ನಾವು ಪೋಲ್ ಮಾಡದೆ ಉಳಿಸ್ತೀವಿ ಅನ್ನುವಂಥ ಮಾತುಗಳನ್ನ ಹೇಳ್ತಿದ್ರಿ, ಆದರೆ ಇಲ್ಲಿ ತಮ್ಮ ಅಧಿಕಾರಿ ವರ್ಗ ಏನ್ ಮಾಡ್ತಾ ಇದೆ, ತೆರಿಗೆ ದುಡ್ಡನ್ನ ಹೇಗ್ ಖರ್ಚು ಮಾಡ್ತಾ ಇದೆ, ಅದರ ಬಗ್ಗೆ ಗಮನ ಹರಿಸಿ ಇನ್ನು ಮುಂದಾದ್ರೂ ಕಡಿವಾಣ ಹಾಕಿ ಅನ್ನೋದು ನಮ್ಮ ಕಳಕಳಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.